Shri Star Gold, ಇದು ನಿಮ್ಮ company.
Sri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ವಿಜಯಪುರದ ಗೋಲ್ ಗುಂಬಜ್ ಮೊಹಮ್ಮದ್ adil shah ಅವರಿಗೆ ಸಮರ್ಪಿತವಾದ ಒಂದು ಅದ್ಭುತವಾದ ಸ್ಮಾರಕವಾಗಿದ್ದು, ಪ್ರವಾಸಿಗರಿಗೆ ತನ್ನದೇ ಅದ್ಭುತ ವೈಶಿಷ್ಟ್ಯಗಳು ಮತ್ತು ಶ್ರೀಮಂತ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಗೋಲ್ ಗುಂಬಜ್ನ ಇನ್ನೂರ ಹತ್ತು ಅಡಿ ಎತ್ತರದಲ್ಲಿ ಹೆಮ್ಮೆಯಿಂದ ನಿಂತಿದೆ. ಅದರ ಗಮನಾರ್ಹ ಎತ್ತರವು ಮತ್ತು ಬೆರಗುಗೊಳಿಸುವ ಗೋಪುರಗಳನ್ನು ಹೊಂದಿದೆ. ರೋಮಿನಲ್ಲಿರುವ ಸೆಂಟ್ ಬೆಸಾಲಿಕ್ನ ನಂತರ ಗೋಲ್ ಗುಂಬಜ್ನ ಗುಮ್ಮಟವು ವಿಶ್ವದ ಎರಡನೇ ಅತಿದೊಡ್ಡ ಗುಮ್ಮಟವಾಗಿದೆ ಎಂದು ಹೇಳಲಾಗುತ್ತದೆ. ಗುಮ್ಮಟಕ್ಕೆ ಆಧಾರವಾಗಿ ಯಾವುದೇ ಕಂಬಗಳು ಅಥವಾ ಗೋಪುರಗಳಿಲ್ಲ. ಗೋಲ್ ಗುಂಬಜ್ನ ಅತ್ಯಂತ ಆಕರ್ಷಕ ಅಂಶವೆಂದರೆ ಜನರು ತಮ್ಮ ಅತ್ಯಂತ ನಿಶ್ಶಬ್ದವಾದ ಸ್ವರಗಳನ್ನು ಕೇಳಲು ಅನುವು ಮಾಡಿಕೊಡುವ ಪಿಸುಮಾತು ಗ್ಯಾಲರಿಯು ಸ್ಥಳದ ಎಕೋಸ್ಟಿಕ್ನ ಸೌಂಡನ್ನು ಹೊಂದಿದೆ. ಗುಮ್ಮಟದ ಇನ್ನೊಂದು ತುದಿಯಲ್ಲಿ ಸುಮಾರು ಹನ್ನೆರಡು ಬಾರಿ ನೀವು ಪದದ ಪ್ರತಿಧ್ವನಿಯನ್ನು ಕೇಳಬಹುದು.
ಓಂ ಅಲ್ಲಾಹ್ ರಾಮ್.
ಪ್ರತಿ ಮೂಲೆಯಲ್ಲಿ ಮೆಟ್ಟಲುಗಳನ್ನು ಒಳಗೊಂಡಿರುವ ನಾಲ್ಕು ಅಷ್ಟಭುಜಾಕೃತಿಯ ಗೋಪುರಗಳನ್ನು ಇರಿಸಲಾಗಿದೆ ಮತ್ತು ಪ್ರತಿ ಗೋಪುರವು ಮೇಲಿನ ಮಹಡಿಯಲ್ಲಿ ಗ್ಯಾಲರಿಯನ್ನು ಹೊಂದಿದೆ. ವೇದಿಕೆಯು ಮಧ್ಯದ ಸಭಾಂಗಣದಲ್ಲಿ ಸುಂದರವಾಗಿ ಎರಡೂ ಬದಿಗಳಲ್ಲಿ ಮೆಟ್ಟಲುಗಳನ್ನು ಹೊಂದಿವೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಸಾಧ್ಯ ಇಲ್ಲ ಅಂದ್ರೆ ಯಾವುದನ್ನೂ ಸಾಧಿಸೋದಕ್ಕಾಗೋದಿಲ್ಲ. ನಿಮ್ಮ ಸಾಧನೆಗೆ ಸದಾ ಸಿದ್ಧ Shri Star Gold company.
Sri Star Gold, it's your company.